Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ 2 ಪ್ರಶ್ನೆಗಳು ಪೇಪರ್ 1ನಲ್ಲಿ ತಪ್ಪಾಗಿ ಕೊಟ್ಟಿದ್ದಾರೆ. ಅವುಗಳನ್ನು ನಾನು ಯಾವುದಂತ ಹೇಳ್ತಾ ಬರ್ತೀನಿ ಅಂತ. ಒಂದು ಕ್ವಶನ್ ಇದಾಗಿತ್ತು, ಇದು ಮೀನಿಂಗ್ ಬೇಸ್ ಇರೋದ್ರಿಂದ ಕನ್ನಡದಲ್ಲಿ ಅವರು ಬಿಹೇವಿಯರ್ ಇಂಪ್ರೋಪ್ರಿಯೇಟಿವ್ ವರ್ಡ್ ಮತ್ತು ಉತ್ತರಗಳನ್ನು ಸಹಿತ ಹಾಗೆ ಕೊಟ್ಟುಬಿಟ್ಟಿದ್ದಾರೆ. ಇದನ್ನು ನಾವು ವರ್ಬಲ್ ಆ್ಯಂಡ್ ನಾನ್ ವರ್ಬಲ್ ಇದಕ್ಕೆ ಸಂಬಂಧಪಟ್ಟಂತೆ, ರೀಸನಿಂಗ್ ಸಂಬಂಧಪಟ್ಟಂತೆ RS Agarwal ಬುಕ್ಕದಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಅನಾಲಜಿಕಲ್ ಅಂತ ಬರುತ್ತೆ, ಅಲ್ಫಾಬೆಟಿಕಲ್ ಅನಾಲೋಗಿಗೆ ಸಂಬಂಧಪಟ್ಟಂತೆ ಅಲ್ಫಾಬೆಟಿಕಲಿ ಪ್ರಶ್ನೆ ಅಲ್ಫಾಬೆಟಿಕಲಿಯಾಗಿ ಸಂಬಂಧ ಇತ್ತು ಅಂತಂದರೆ ಅವ್ರದ್ದೇ ಕರೆಕ್ಟ್ ಆಗ್ತೈತೆ. ಇದು ಅಲ್ಫಾಬೆಟಿಕಲ್ ಸಂಬಂಧ ಇಲ್ಲ, ಇದು ಶಬ್ದಕ್ಕೆ ಸಂಬಂಧಪಟ್ಟಿದೆ. ಶಬ್ದಕ್ಕೊಂದು ಒಂದು ಶಬ್ದಕ್ಕೊಂದು ಮೀನಿಂಗ್ ಇರ್ತದೆ, ಅದು ಕನ್ನಡಕ್ಕೆ ಕೊಟ್ಟಾಗ ಕನ್ನಡದ ಮೀನಿಂಗ್ ಕೊಡಬೇಕಾಗ್ತಿತ್ತು. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ ನ್ಯೂಸ್ ಪೇಪರು ಪ್ರೆಸ್ಸಿಗೆ ಸಂಬಂಧಪಟ್ಟಂತೆ ಕ್ಲೋತ್ ಅಂತಿದೆ. ಇದು ಕನ್ನಡಕ್ಕೆ ಕೊಡಬೇಕಾಗಿತ್ತು ಅಂತಲೂ ಸಹಿತ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಕೊಡಬೇಕಾಗುತ್ತೆ ಇವನ್ನೆಲ್ಲ. ಓಕೆ, ಇನ್ನೊಂದು ಪ್ರಶ್ನೆ ಯಾವುದು ಅಂತಂದರೆ ತಾವು ನೋಡ್ಬೋದು, ಈ ಪ್ರಶ್ನೆ KE ಆದರೂ ಬಿ ಉತ್ತರ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಲಾಗಿ ಇದ್ರದ್ದು ಸಿ ಉತ್ತರ ಅನಿಸುತ್ತೆ ನನಗೆ, ಬಿ ಅಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಕರೆಕ್ಟಾಗಿ ನೋಡಿ. ಫಸ್ಟ್ ಸೆಂಟೆನ್ಸ್ ಏನಿದೆ ಅಂದರೆ ಎಲ್ಲ ಮರಗಳು ಬೆಟ್ಟಗಳೆಂದು ಕೊಟ್ಟಿದ್ದಾರೆ. ಅದರ ಪ್ರಕಾರ ಇವು ಎಲ್ಲ ಮರಗಳು, ಈ ಎಲ್ಲ ಮರಗಳು ಈ ಬೆಟ್ಟಗಳ ಅಡಿಯಲ್ಲೇ ಬರ್ತದೆ. ಓಕೆ, ಅಂದರೆ ಎಲ್ಲ ಮರಗಳು ಬೆಟ್ಟಗಳೇ ಆಯಿತು. ಈಗ ನೆಕ್ಸ್ಟ್ ಕ್ವಶನ್ಸ್ ನೋಡ್ತಾ ಬರೋದಾಗಿದ್ದರೆ ಕೆಲವು ಬೆಟ್ಟಗಳು ಪ್ರಾಣಿಗಳು ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡ್ರಿ, ಏನಿದು ಬೆಟ್ಟಗಳಿದೆ ಅಲ್ಲ, ಈ ಬೆಟ್ಟದಲ್ಲಿ ಕೆಲವು ಬೆಟ್ಟಗಳು ಅಂದರೆ ಸ್ವಲ್ಪ ಬೆಟ್ಟಗಳೇನಿದೆ ಪ್ರಾಣಿಗಳಾಗಿದ್ದಾವೆ. ಓಕೆ, ನೆಕ್ಸ್ಟು ಲಾಸ್ಟ್ ಸೆಂಟೆನ್ಸನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಅಂತ ಕೊಟ್ಟಿದ್ದಾರೆ. ಓಕೆ, ಈ ಎಲ್ಲ ಪ್ರಾಣಿಗಳಿದ್ದಾವಲ್ಲ ಅವೆಲ್ಲ ಪಕ್ಷಿಗಳೇ ಅಂತಂದರೆ ಇಂಡೈರೆಕ್ಟಾಗಿ ಪಕ್ಷಿಗಳು ಸಹಿತ ಬೆಟ್ಟಗಳಾಗ್ತಾ ಹೋಗಿ ಬರ್ತವೆ. ಓಕೆ, ಈಗ ನಾವು ಎಕ್ಸಾಕ್ಟಾಗಿ ನೋಡ್ತಾ ಬರೋದಾಗಿತ್ತು ಅಂದರೆ ಹೇಳಿಕೆಗಳನ್ನು ನೋಡುವ. ಕೆಲವು ಪಕ್ಷಿಗಳು ಬೆಟ್ಟಗಳಾಗಿವೆ. ಓಕೆ, ಕೆಲವು ಪಕ್ಷಿಗಳೇನಾಗಿದ್ದಾವೆ? ಬೆಟ್ಟಗಳಾಗಿದ್ದಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಬೆಟ್ಟ ಮತ್ತು ಪಕ್ಷಿ ಜಾಯ್ನ್ ಆದ ತಕ್ಷಣ ಕೆಲವು ಪಕ್ಷಿಗಳು ಬೆಟ್ಟಗಳಾಗಿದ್ದಾವೆ. ಒಂದನೇದು ಕರೆಕ್ಟ್. ಈ ಎರಡನೇ ಪಕ್ಷ ಆಪ್ಷನ್ ನೋಡ್ರಿ, ಕೆಲವು ಪಕ್ಷಿಗಳು ಮರಗಳಾಗಿದ್ದಾವೆ ಅಂತ ಕೊಟ್ಟಿದ್ದಾರೆ ಅವರು. ಕೆಲವು ಪಕ್ಷಿಗಳು ಮರಗಳಾಗಿದ್ದಾವೆ. ಪಕ್ಷಿಗಳು ಮತ್ತು ಮರಕ್ಕೆ ಏನು ಸಂಬಂಧ ಇಲ್ಲ, ಹೀಗಾಗಿ ಇಲ್ಲಿ ಇದು ತಪ್ಪಾಗುತ್ತೆ. ಎರಡನೇದೇನಿದೆ ಇದು ತಪ್ಪಿದು. ಯಾಕಂತಂದರೆ ಕೆಲವು ಪಕ್ಷಿಗಳು ಮರಗಳಾಗಿದ್ದಾವೆ ಅಂತ ಕೊಟ್ಟಿದ್ದಾರೆ, ಪಕ್ಷಿಗೆ ಮರಕ್ಕೆ ಏನು ಸಂಬಂಧನೇ ಇಲ್ಲ. ಓಕೆ, ಇನ್ನು ನೆಕ್ಸ್ಟು ಥರ್ಡ್ ಕ್ವಶನ್ ನೋಡ್ತಾ ಬರ್ರಿ. ಕೆಲವು ಪ್ರಾಣಿಗಳು ಮರಗಳಾಗಿದ್ದಾವೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇದು ಪ್ರಾಣಿ, ಇದು ಮರ, ಇದಕ್ಕೂ ಇದಕ್ಕೆ ಸಂಬಂಧವಿಲ್ಲ. ಹಾಗಂದರೆ ಇಲ್ಲಿ ಆಲ್ಮೋಸ್ಟಲ್ ಆಗಿ 1 ಮತ್ತು 2 ಮತ್ತು 3 ಏನಿದೆ ತಪ್ಪಿದೆ. ಇನ್ನು ಲಾಸ್ಟ್ನೇ ಕ್ವಶನ್ಸ್ ನೋಡಬೇಕಾಯಿತು ಅಂದ್ರೆ ಹೇಳಿಕೆ ಯಾವ ಪ್ರಾಣಿಯೂ ಮರವಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಪ್ರಾಣಿಯೂ ಮರವಲ್ಲ ಕರೆಕ್ಟಾಗಿದೆ. ಹೀಗಾಗಿ 1 ಮತ್ತು 4 ಏನಿದೆ ಸರಿಯಾದದ್ದು. ಅಂದರೆ ಅವರು ಬಿ ಕೊಟ್ಟಿದ್ದಾರೆ, ಇದು ಬಿ ಅಂತೂ ತಪ್ಪಾಗುತ್ತೆ.
ಓಕೆ, ತಾವು ನೋಡ್ಬೋದು ಅವರು ಬಿ ಎಲ್ಲೇನಿದೆ 1 ಮತ್ತು 3 ಕೊಟ್ಟಿದ್ದಾರೆ. 1 ಮತ್ತು 3 ಈ ಅವರು ಕೊಟ್ಟಂಥ ಒಂದು ಪ್ಲ್ಯಾನಲ್ಲಿ ಬರೋದಿಲ್ಲ. ಕೆಲವು ಪಕ್ಷಿಗಳು ಬೆಟ್ಟಗಳಾಗಿವೆ, ಕೆಲವು ಪಕ್ಷಿಗಳು ಬೆಟ್ಟಗಳಾಗಿವೆ ಅಂತ ಕೊಟ್ಟಿದ್ದಾರೆ ಅವರು. ಓಕೆ, ಇದು ಪಕ್ಷಿ ಆಗುತ್ತೆ, ಇದು ಪಕ್ಷಿ ಆಗುತ್ತೆ, ಇದು ಬೆಟ್ಟ ಬರುತ್ತೆ, ಇದು ಕರೆಕ್ಟ್ ಇದೆ. ನೆಕ್ಸ್ಟ್ ಥರ್ಡ್ ಒನ್ ಏನಿದೆ, ಕೆಲವು ಪ್ರಾಣಿಗಳು ಮರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಪ್ರಾಣಿಗಳು ಮರಗಳಾಗಲಿಕ್ಕೆ ಸಾಧ್ಯನೇ ಇಲ್ಲ, ಪ್ರಾಣಿಗಳು ಮರಗಳಿಗೆ ಏನು ಸಂಬಂಧನೇ ಇಲ್ಲ. ಓಕೆ, ಈ ರೀತಿಯಾಗಿದೆ. ಇದನ್ನು ಸಹಿತ ನೀವು Objection ಹಾಕ್ಬೋದು. ಇದನ್ನು ಸರಿಯಾಗಿ ಬಿಡಿಸ್ಕೊಂಡು ಪ್ರತಿಯೊಂದು ಸ್ಟೆಪ್ಸನ್ನು ವಿವರಣೆಯನ್ನು ನೀಡ್ತಾ ನೀವು ಏನು ಮಾಡ್ಬೋದು, Objection ಹಾಕ್ಬೋದಾಗಿದೆ. Okay, thank you.